ಭಾರತೀಯ ಸಂಸ್ಕೃತಿಯಲ್ಲಿ ಸೂರ್ಯನನ್ನು ಜಗತ್ತಿನ ಕಣ್ಣು ಎಂದು ಕರೆಯಲಾಗುತ್ತದೆ. ಅಂತಹ ಸೂರ್ಯನ ಪಥ ಬದಲಾವಣೆಯ ಸಂಭ್ರಮವೇ ಮಕರ ಸಂಕ್ರಾಂತಿ. ಕರ್ನಾಟಕದಲ್ಲಿ ಈ ಹಬ್ಬವನ್ನು ಸುಗ್ಗಿ ಹಬ್ಬ ಎಂದು ಸಹ ಕರೆಯಲಾಗುತ್ತದೆ. ಸಂಕ್ರಾಂತಿಯನ್ನು ಯಾಕೆ ಇಷ್ಟು ವಿಶೇಷವಾಗಿ ಆಚರಿಸುತ್ತೇವೆ ನಿಮಗೆ ಗೊತ್ತಾ? ಯಾಕೆ ನಾವು ಎಳ್ಳು ಬೆಲ್ಲವನ್ನು ಈ ಹಬ್ಬದಲ್ಲಿ ಹಂಚುತ್ತೇವೆ? ಈ ಹಬ್ಬದ ಹಿಂದೆ ಅಡಗಿರುವ ಖಗೋಳ ವಿಜ್ಞಾನವಾದರೂ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಬನ್ನಿ, ಇವತ್ತಿನ ಈ ಸ್ಪೆಷಲ್ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. Welcome back to Anamadeya YouTube channel. ಮೊದಲಿಗೆ ಸಂಕ್ರಾಂತಿ ಎಂದರೆ ಏನು ಎಂಬುದನ್ನು ತಿಳಿದುಕೊಳ್ಳೋಣ. ಸಂಕ್ರಾಂತಿ ಎಂದರೆ ಸೇರುವುದು ಅಥವಾ ಸಂಕ್ರಮಣ ಎಂದು ಅರ್ಥ ಬರುತ್ತದೆ. ಸೂರ್ಯನು ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ದಿನವೇ ಈ ಮಕರ ಸಂಕ್ರಾಂತಿ ಎಂದು ಕರೆಯುತ್ತೇವೆ. ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯನು ದಕ್ಷಿಣದಿಂದ ಉತ್ತರಕ್ಕೆ ಚಲಿಸಲು ಪ್ರಾರಂಭಿಸುತ್ತಾನೆ. ಅಂದರೆ ಉತ್ತರಾಯಣ ಪುಣ್ಯಕಾಲ ಅಂದಿನಿಂದಲೇ ಶುರುವಾಗುತ್ತದೆ. ಆಧ್ಯಾತ್ಮದ ಪ್ರಕಾರ ಇದು ದೇವತೆಗಳ ಹಗಲು ಸಮಯ ಮತ್ತು ಭೀಷ್ಮ ಪಿತಾಮಹರು ಕೂಡ ಇಚ್ಛಾಮರಣಕ್ಕಾಗಿ ಈ ಕಾಲವನ್ನೇ ಕಾದಿದ್ದರು ಎಂಬುದು ಮಹಾಭಾರತದಲ್ಲಿ ನಾವು ತಿಳಿದುಕೊಳ್ಳುತ್ತೇವೆ ಮತ್ತು ಅದು ಮಕರ ಸಂಕ್ರಾಂತಿಯ ಮಹತ್ವವನ್ನು ನಮಗೆ ತಿಳಿಸುತ್ತದೆ. ಉತ್ತರಾಯಣ ಶುರುವಾದಂತೆ ಚಳಿಗಾಲ ಮುಗಿದು ದಿನದ ಅವಧಿ ಹೆಚ್ಚಾಗುತ್ತಾ ಹೋಗುತ್ತದೆ. ಅಂದರೆ ಹಗಲಿನ ಅವಧಿ ಜಾಸ್ತಿಯಾಗಿ ರಾತ್ರಿಯ ಕಾಲ ಕಡಿಮೆಯಾಗುತ್ತಾ ಬರುತ್ತದೆ. ಇದು ಬೆಳಕು ಕತ್ತಲೆಯ ಮೇಲೆ ಜಯ ಸಾಧಿಸುವ ಕಾಲವೆಂದು ಹೇಳಲಾಗುತ್ತದೆ ಮತ್ತು ಇದು ಸೂರ್ಯನ ಪ್ರಭಾವ ಹೆಚ್ಚಾಗುವ ಕಾಲ ಎಂದು ಸಹ ಕೆಲವರು ಹೇಳುತ್ತಾರೆ. ಇನ್ನು ರೈತರ ಸುಗ್ಗಿ ಹಬ್ಬ ಎಂದು ಏಕೆ ಕರೆಯುತ್ತೇವೆ? ಬನ್ನಿ ನೋಡೋಣ. ಕರ್ನಾಟಕದಲ್ಲಿ ಸಂಕ್ರಾಂತಿ ಎಂದರೆ ರೈತರ ಪಾಲಿನ ಸುಗ್ಗಿ ಹಬ್ಬ. ಹೊಲದಲ್ಲಿ ಬೆಳೆದ ರಾಗಿ, ಭತ್ತ, ಶೇಂಗಾ, ಕಬ್ಬು ಮನೆಗೆ ಬರುವ ಸಮಯವಿದು. ಈ ಬೆಳೆಯನ್ನು ನೀಡಿದ ಭೂತಾಯಿಗೆ ಮತ್ತು ಸೂರ್ಯದೇವನಿಗೆ ಕೃತಜ್ಞತೆ ಸಲ್ಲಿಸಲು ಈ ಹಬ್ಬವನ್ನು ಆಚರಿಸುತ್ತಾರೆ. ರೈತ ತನ್ನ ಶ್ರಮದ ಫಲವನ್ನು ಕಂಡು ಸಂಭ್ರಮಿಸುವ ದಿನ ಈ ಮಕರ ಸಂಕ್ರಾಂತಿಯ ದಿನ. ಇನ್ನು ನಮ್ಮ ಕರ್ನಾಟಕದಲ್ಲಿ ಈ ಸಂಕ್ರಾಂತಿಯನ್ನು ಮೂರು ಪ್ರಮುಖ ಆಚರಣೆಗಳ ಮೂಲಕ ಗುರುತಿಸಲಾಗುತ್ತದೆ. ಮೊದಲನೆಯದು ಎಳ್ಳು ಬೆಲ್ಲವನ್ನು ಹಂಚುವುದು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಇದು ಕೇವಲ ಗಾದೆಯಲ್ಲ. ಎಳ್ಳು, ಬೆಲ್ಲ, ಶೇಂಗಾ, ಒಣಕೊಬ್ಬರಿ ಮತ್ತು ಹುರಿಗಡಲೆಗಳನ್ನು ಬೆರೆಸಿ ಹಂಚುವುದು ಸಾಮಾಜಿಕ ಸೌಹಾರ್ದತೆಯ ಸಂಕೇತವಾಗಿದೆ. ಇನ್ನು ಇದರ ವೈಜ್ಞಾನಿಕ ಕಾರಣವನ್ನು ನೋಡುವುದಾದರೆ, ಸಂಕ್ರಾಂತಿ ಬರುವುದು ಚಳಿಗಾಲದಲ್ಲಿ. ಈ ಸಮಯದಲ್ಲಿ ದೇಹಕ್ಕೆ ಉಷ್ಣತೆ ಮತ್ತು ತೈಲದ ಅಂಶ ಬೇಕೇ ಬೇಕು. ಎಳ್ಳು ಮತ್ತು ಬೆಲ್ಲ ದೇಹಕ್ಕೆ ಅಗತ್ಯವಾದ ಕ್ಯಾಲ್ಸಿಯಂ ಮತ್ತು ಶಕ್ತಿಯನ್ನು ನೀಡುತ್ತದೆ.
ಇನ್ನು ಎರಡನೆಯದು ಕಿಚ್ಚು ಹಾಯಿಸುವುದು. ಅಂದರೆ ಹಸುಗಳನ್ನು ತೊಳೆದು ಬಣ್ಣ ಬಳೆದು ಅಲಂಕರಿಸಿ ಅವುಗಳನ್ನು ಉರಿಯುತ್ತಿರುವ ಬೆಂಕಿಯ ಮೇಲೆ ಹಾರಿಸುತ್ತಾರೆ. ಇದನ್ನು ಕಿಚ್ಚು ಹಾಯಿಸುವುದು ಎಂದೇ ಗ್ರಾಮೀಣ ಭಾಗದಲ್ಲಿ ಕರೆಯಲಾಗುತ್ತದೆ. ಇದಕ್ಕೆ ಕಾರಣವನ್ನು ನೋಡುವುದಾದರೆ ಇದು ಜಾನುವಾರುಗಳಿಗೆ ಬರುವ ಚರ್ಮದ ರೋಗಗಳನ್ನು ಮತ್ತು ವೈರಸ್ಗಳನ್ನು ಬೆಂಕಿಯ ಶಾಖದಿಂದ ಹೋಗಲಾಡಿಸುವ ಹಳೆಯ ಕಾಲದ ಕ್ರಿಮಿನಾಶಕ ಪದ್ಧತಿ ಎಂದು ಹೇಳಲಾಗುತ್ತದೆ. ಜೊತೆಗೆ ನಮ್ಮ ಬದುಕಿಗೆ ಆಧಾರವಾದ ಗೋವುಗಳಿಗೆ ಗೌರವ ಸಲ್ಲಿಸುವ ರೀತಿಯೂ ಸಹ ಇದಾಗಿದೆ. ಇನ್ನು ಸಕ್ಕರೆಯ ಅಚ್ಚು. ಮನೆಗಳಲ್ಲಿ ವಿವಿಧ ಆಕಾರದ ಸಕ್ಕರೆಯ ಅಚ್ಚುಗಳನ್ನು ತಯಾರಿಸಿ ಎಳ್ಳು ಬೆಲ್ಲದ ಜೊತೆಗೆ ಹಂಚುವುದನ್ನು ನಾವು ಕರ್ನಾಟಕದಲ್ಲಿ ವಿಶೇಷ ಕಲೆಗಳಲ್ಲಿ ಒಂದು ಎಂದು ಕರೆಯಲಾಗುತ್ತದೆ. ಇನ್ನು ಈ ಮಕರ ಸಂಕ್ರಾಂತಿ ಹಬ್ಬದಿಂದ ಸಮಾಜದ ಮೇಲೆ ಆಗುವ ಪ್ರಭಾವವೇನು ಬನ್ನಿ ನೋಡೋಣ. ಸಂಕ್ರಾಂತಿ ಎಂದರೆ ಹಳೆಯ ದ್ವೇಷಗಳನ್ನು ಮರೆತು ಹೊಸ ಬಾಂಧವ್ಯ ಬೆಸೆಯುವ ಕಾಲ. ಎಳ್ಳು ಬೆಲ್ಲ ಹಂಚುವ ಮೂಲಕ ಸಂಬಂಧಗಳಲ್ಲಿ ಸವಿ ಇರಲಿ ಎಂಬ ಆಶಯ ಇಲ್ಲಿ ವ್ಯಕ್ತವಾಗುತ್ತದೆ. ಹಳ್ಳಿಗಳಲ್ಲಿ ನಡೆಯುವ ಎತ್ತುಗಳ ಮೆರವಣಿಗೆ ಮತ್ತು ಸಂತೆಗಳು ನಮ್ಮ ಗ್ರಾಮೀಣ ಸಂಸ್ಕೃತಿಯನ್ನು ಜೀವಂತವಾಗಿರಿಸಿವೆ. ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ, ನಮ್ಮ ಹಿರಿಯರು ಸಂಕ್ರಾಂತಿಯ ಪ್ರತಿ ಆಚರಣೆಗಳಲ್ಲೂ ವಿಜ್ಞಾನ ಮತ್ತು ಜೀವನದ ಮೌಲ್ಯಗಳನ್ನು ಅಡಗಿಸಿದ್ದಾರೆ. ಇದು ಬರೀ ಸಿಹಿ ತಿನ್ನುವ ಹಬ್ಬವಲ್ಲ, ಪ್ರಕೃತಿಯೊಂದಿಗೆ ನಾವು ಬೆರೆಯುವ ಹಬ್ಬ. ನಿಮ್ಮ ಊರಿನಲ್ಲಿ ಸಂಕ್ರಾಂತಿಯನ್ನು ಹೇಗೆ ಆಚರಿಸುತ್ತೀರಿ ಎಂಬುದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಇದೇ ಥರದ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗಳಿಗಾಗಿ Anamadeya YouTube ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳುತ್ತಾ ನಿಮ್ಮ ಪ್ರೀತಿಯ Anamadeya ಈಗ ಹೋಗಿ ಬರುತ್ತಾನೆ. ಧನ್ಯವಾದಗಳು.